ಶೋಭಾ ಕರಂದ್ಲಾಜೆ ಸಂಸದೆಯಾಗಿದ್ದಾಗ ತೀವ್ರ ಚರ್ಚೆಗೆ ಗ್ರಾಸವಾಗಿದ್ದ ಉಡುಪಿಯ indrali railway bridge ಕಾಮಗಾರಿ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರು ಸಂಸದರಾದರೂ ಪೂರ್ಣಗೊಂಡಿಲ್ಲ. ಪ್ರತಿದಿನ ಹತ್ತಾರು ಆಂಬ್ಯುಲೆನ್ಸ್ ಓಡಾಡುವ ಈ ರಸ್ತೆಯಲ್ಲಿ ದಶಕಗಳಿಂದ ಏಕಮುಖ ಸಂಚಾರ ನಡೆಸಿ ಜನರು ರೋಸಿ ಹೋಗಿದ್ದಾರೆ. ಜಿಲ್ಲಾಧಿಕಾರಿ ಸೇರಿದಂತೆ ಜಿಲ್ಲಾ ಮಟ್ಟದ ಎಲ್ಲಾ ಅಧಿಕಾರಿಗಳು ಪ್ರತಿದಿನ ಇದೇ ರಸ್ತೆಯಲ್ಲಿ ಓಡಾಡ್ತಾರೆ. ಇಷ್ಟಾದರೂ ದಶಕಗಳ ಕಾಲದ ಈ ಸಮಸ್ಯೆಗೆ ಪರಿಹಾರ ಮಾತ್ರ ಇನ್ನೂ ಸಿಕ್ಕಿಲ್ಲ.
ಆಯ್ಕೆಯಾದಂತಹ ಜನಪ್ರತಿನಿಧಿಗಳಿಗೆ ಇಚ್ಛಾಶಕ್ತಿ ಇಲ್ಲದೆ ಹೋದರೆ ಜನರ ಪರಿಸ್ಥಿತಿ ಏನಾಗುತ್ತೆ, ಅವರು ಏನೆಲ್ಲ ಅನುಭವಿಸಬೇಕಾಗುತ್ತೆ ಅನ್ನೋದಕ್ಕೆ ಉಡುಪಿಯ ಈ ಒಂದು ರಾಷ್ಟ್ರೀಯ ಹೆದ್ದಾರಿಯೇ ಮುಖ್ಯ ಉದಾಹರಣೆಯಾಗಿ ನಮ್ಗೆ ಕಾಣುತ್ತೆ. ಒನ್ ಸಿಕ್ಸ್ಟಿ ನೈನ್ ಎ ರಾಷ್ಟ್ರೀಯ ಹೆದ್ದಾರಿ ಉಡುಪಿಯನ್ನು ಮಣಿಪಾಲಕ್ಕೆ ಸಂಪರ್ಕ ಮಾಡುವಂಥ ಈ ಒಂದು ಪ್ರಮುಖ ರಸ್ತೆ. ಈ ರಸ್ತೆ ಚತುಷ್ಪಥ ಆಗಿ ಸುಮಾರು ಒಂದೂವರೆ ದಶಕ ಕಳೀತು. ಇವತ್ತಿಗೂ ಕೂಡ ಏಕಮುಖ ಸಂಚಾರವನ್ನೇ ಅವಲಂಬಿಸಿದೆ. ರೈಲ್ವೆ ಬ್ರಿಡ್ಜ್ ಆಗದೆ ಇರುವುದರಿಂದ ಆಗಿರುವಂಥ ಸಮಸ್ಯೆಗಳು ಒಂದೆರಡಲ್ಲ. ಸುಮಾರು ಹದಿನೈದು ವರ್ಷದಿಂದ ಈ ರಸ್ತೆಯ ಕೆಲಸ ಆಗುವುದು ಬಾಕಿ ಇದೆ. ಕಳೆದ ಐದು ವರ್ಷದಿಂದ ಸಂಪೂರ್ಣ ಏಕಮುಖ ಸಂಚಾರವನ್ನೇ ಆಗ್ತಾ ಇರುವುದನ್ನು ನಾವು ನೋಡ್ಬೋದು. ಉಡುಪಿಯಿಂದ ಮಣಿಪಾಲಕ್ಕೆ ನಾವು ಈ ರಸ್ತೆಯನ್ನು ನೋಡ್ತಾ ಇದ್ದೇವೆ. ಈ ರಸ್ತೆಯ ಉದ್ದಕ್ಕೂ ಗಮನಿಸಿದರೆ ಸಂಪೂರ್ಣವಾಗಿ ಇದು ಏಕಮುಖ ಸಂಚಾರವಾಗಿ ಮಾರ್ಪಟ್ಟಿದೆ. ಇದರಿಂದ ಈ ರಸ್ತೆ ಸುಸಜ್ಜಿತ ರಸ್ತೆ ವೇಸ್ಟ್ ಅಂತಲೇ ಹೇಳ್ಬೋದು. ಆ ರೀತಿಯ ಒಂದು ಚಿತ್ರಣ ನಮಗಿಲ್ಲಿ ಕಾಣಲಿಕ್ಕೆ ಸಿಗ್ತಾ ಇದೆ. ಅದರಲ್ಲೂ ಮುಖ್ಯವಾಗಿ ಕಳೆದ ಐದು ವರ್ಷದಿಂದ ಈ ರೈಲ್ವೆ ಬ್ರಿಡ್ಜ್ ಆಗಬೇಕಾಗಿರುವುದು ಆಗದೆ ನೆನೆಗುದಿಗೆ ಬಿದ್ದಿದೆ ಅನ್ನೋದನ್ನು ನಾವು ಗಮನಿಸಬೇಕು. ಒಂದು ರೈಲ್ವೆ ಬ್ರಿಡ್ಜ್ ಮಾಡಲಿಕ್ಕೆ ಆಗಲಿಲ್ಲ ಅನ್ನುವಂಥದ್ದು ವ್ಯಾಪಕ ಟೀಕೆಗೂ ಕೂಡ ಗುರಿಯಾಗಿದೆ ಅನ್ನುವಂಥದ್ದು. ನಾವು ಈ ರಸ್ತೆಯನ್ನು ನೋಡಿದ್ರೆ ಗೊತ್ತಾಗುತ್ತೆ, ಬಹಳ ಒಂದು ಪ್ರಮುಖವಾದ ರಸ್ತೆ. ಆಂಬ್ಯುಲೆನ್ಸ್ ಕೂಡ ಅತಿ ಹೆಚ್ಚು ಮಣಿಪಾಲ ಆಸ್ಪತ್ರೆಗೆ ಹೋಗುವಂಥ ಆಂಬ್ಯುಲೆನ್ಸ್ಗಳು ಇದೇ ರಸ್ತೆಯಲ್ಲಿ ಹೋಗುವಂಥದ್ದು ನಾವು ನೋಡ್ಬೋದು. ಮಣಿಪಾಲ ಆಸ್ಪತ್ರೆಗೆ ತುರ್ತಾಗಿ ಹೋಗಬೇಕು. ಅದೃಷ್ಟವಶಾತ್ ಈಗ ವಾಹನಗಳ ದಟ್ಟಣೆ ಅಷ್ಟೊಂದು ಇಲ್ಲ. ಒಂದು ವೇಳೆ ಆ ವಾಹನದ ದಟ್ಟಣೆ ಇತ್ತು ಅಂತೇಳಿ ಆದರೆ, ಇಲ್ಲಿ ರೋಡ್ ಬ್ಲಾಕ್ ಆಯಿತು ಅಂತೇಳಿ ಆದರೆ ಮಣಿಪಾಲ ಆಸ್ಪತ್ರೆಗೆ ತಲುಪುವ ಮುಂಚೆನೇ ಪೇಷಂಟ್ ಅಸುನೀಗುವಂಥ ಪರಿಸ್ಥಿತಿ ಇದೆ. ಒಂದು ಬಗಲಲ್ಲಿ ಈ ರೈಲ್ವೆ ನಿಲ್ದಾಣಕ್ಕೆ ಹೋಗುವಂಥ ರಸ್ತೆ ಇದು. ಇಲ್ಲಿಂದ ಮುಂದೆ ರೈಲ್ವೆ ನಿಲ್ದಾಣಕ್ಕೆ ಹೋಗುತ್ತೆ. ಒಂದು ಬ್ರಿಡ್ಜ್ ಮಾಡಲಿಕ್ಕೆ ಆಗಲಿಲ್ವಾ ಅನ್ನುವಂಥದ್ದು ಒಂದು ವ್ಯಾಪಕ ಟೀಕೆಗೆ ಗುರಿಯಾಗುವಂಥ ವಿಚಾರ ಆಗಿದೆ. ಕಳೆದ ಲೋಕಸಭಾ ಚುನಾವಣೆ ನಡೆಯುವಂಥ ವೇಳೆ ಹಿಂದಿನ ಸಂಸದೆಯಾಗಿದ್ದಂತಹ ಶೋಭಾ ಕರಂದ್ಲಾಜೆ ಅವರನ್ನ ಜನರು ವ್ಯಾಪಕವಾದ ಟೀಕೆಗೆ ಗುರಿಪಡಿಸಿದ್ರು, ಈ ಸೇತುವೆ ಆಗಿಲ್ಲ ಅನ್ನುವಂಥ ಕಾರಣಕ್ಕೆ. ಆ ನಂತರದಲ್ಲಿ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರು ಜನಪ್ರತಿನಿಧಿಯಾಗಿ ಸಂಸದರಾಗಿ ಆಯ್ಕೆಯಾಗಿದ್ದಾರೆ. ಆಗಲೂ ಕೂಡ ಒತ್ತಾಯ ಬಂತು, ಎರಡು ಮೂರು ಬಾರಿ ಸಭೆ ಆಯಿತು. ಒಂದು ಹೆದ್ದಾರಿ ಪ್ರಾಧಿಕಾರದಕ್ಕೆ ಎಚ್ಚರಿಕೆ ಕೊಟ್ಟು ಬ್ರಿಡ್ಜ್ ಮಾಡಲಿಕ್ಕೆ ಆಗಿಲ್ಲ ಅನ್ನುವಂಥದ್ದು ಒಂದು ದುರಂತವೇ ಸರಿ ಅಂತಲೇ ಹೇಳಬೇಕು. ನಾವು ಇಲ್ಲಿ ನೋಡ್ಬೋದು, ಈ ರಸ್ತೆ ಅನ್ನೋದು ಸಂಪೂರ್ಣ ನಿಷ್ಫಲ ಆಗಿಬಿಟ್ಟಿದೆ. ಯಾವುದೇ ಪ್ರಯೋಜನಕ್ಕಿಲ್ಲದಂಥ ರಸ್ತೆ ಆಗಿದೆ. ಅಲ್ಲೇನು ನಮಗೆ ದೊಡ್ಡ ದೊಡ್ಡ ಕಂಬಗಳ ರೀತಿ ಕಾಣ್ತಾ ಇದೆಯಲ್ಲ, ಅವೆಲ್ಲ ಗರ್ಡರ್ಗಳು. ಪ್ರತಿಯೊಂದು ಹೋರಾಟ ಆದಾಗಲೂ ಪ್ರತಿಯೊಂದು ಪ್ರತಿಭಟನೆ ಆದಾಗಲೂ ಗರ್ಡರ್ಗಳನ್ನು ತಂದು ರಾಶಿ ಹಾಕ್ತಾರೆ. ಇವತ್ತು ರಸ್ತೆ ಮಾಡ್ತೇವೆ, ನಾಳೆ ರಸ್ತೆ ಮಾಡ್ತೇವೆ ಅನ್ನುವಂಥ ಭರವಸೆಯನ್ನು ಕೊಡ್ತಾರೆ. ಆ ಭರವಸೆ ಈಡೇರುವುದಿಲ್ಲ. ಮತ್ತೆ ಯಾರಾದರೂ ಹೋರಾಟ ಮಾಡಿದರೆ ಆ ಗರ್ಡರ್ಗಳನ್ನು ಎತ್ತಿ ಮತ್ತೆ ಮೇಲೆ ಇಡ್ತಾರೆ. ಇನ್ನೇನು ರಸ್ತೆ ಆಗಿಯೇ ಬಿಡ್ತು ಅನ್ನುವಂಥ ಒಂದು, ಆ ಬ್ರಿಡ್ಜ್ ಆಗಿಯೇ ಬಿಡ್ತು ಅನ್ನುವಂಥ ಒಂದು ಮೂಡ್ ಕ್ರಿಯೇಟ್ ಮಾಡ್ತಾರೆ. ಮತ್ತೆ ರಸ್ತೆ ಆಗೋದಿಲ್ಲ. ಹೀಗೆ ಈ ಕೆಲಸ ಆಗದ ಪರಿಣಾಮ ಜನ ಬಹಳ ಕಷ್ಟವನ್ನು ಅನುಭವಿಸ್ತಾ ಇದ್ದಾರೆ. ಇಲ್ಲಿ ನಾವು ನೋಡ್ಬೋದು, ಈ ಪಕ್ಕದಲ್ಲಿ indrali ಇಂಗ್ಲಿಷ್ ಮೀಡಿಯಂ ಸ್ಕೂಲ್ ಕೂಡ ಇದೆ. ಪ್ರತಿದಿನ ನೂರಾರು ಮಕ್ಕಳು ಈ ಒಂದು ಬ್ರಿಡ್ಜ್ ಇಲ್ಲದೆ ಹರಸಾಹಸ ಪಟ್ಟು ರಸ್ತೆ ದಾಟಿ ಹೋಗೋದನ್ನ ನೋಡ್ಲಿಕ್ಕಾಗೋದಿಲ್ಲ. ಪೋಷಕರು ಕಂಗೆಟ್ಟು ಹೋಗಿದ್ದಾರೆ. ನಮಗೆ ಆಗಬೇಕಾಗಿರೋದು ಒಂದು ಬ್ರಿಡ್ಜ್. ಒಂದು ಭಾಗದ ಬ್ರಿಡ್ಜ್ ಕೆಲಸ ಸಂಪೂರ್ಣ ಪೂರ್ಣ ಆಗಿದೆ. ಚತುಷ್ಪಥ ರಸ್ತೆ ಆದ ಮೇಲೆ ಅದಕ್ಕೆ ಕನೆಕ್ಟ್ ಆಗುವಂಥ ಇನ್ನೊಂದು ಬ್ರಿಡ್ಜ್ ಆಗ್ಲಿಕ್ಕಿದೆ. ಅದಕ್ಕೆ ಬೇಕಾದ ಗರ್ಡರ್ಗಳು ಬಂದು ರಾಶಿ ಬಿದ್ದು ಒಂದು ವರ್ಷ ಆಗಿದೆ, ಅದು ತುಕ್ಕು ಹಿಡಿತಾ ಇದೆ. ಕೇವಲ ಹತ್ತು ಕೋಟಿಯ ಒಂದು ಕಾಮಗಾರಿಗೆ ಎರಡು ದ ಒಂದೂವರೆ ದಶಕ ಕಳೆದ್ರೂ ಕೂಡ ಮಾಡ್ಲಿಕ್ಕೆ ಆಗ್ಲಿಲ್ಲ ಅನ್ನುವಂಥದ್ದು ದುರಂತವೇ ಸರಿ. ಯಾಕಂದ್ರೆ ಜನ ಈಗ ಯಾವುದನ್ನು ನಂಬುವ ಪರಿಸ್ಥಿತಿಯಲ್ಲಿಲ್ಲ. ಪದೇ ಪದೇ ಅಪಘಾತಗಳಾಗ್ತಾ ಇದೆ, ಮಕ್ಕಳು ರಸ್ತೆ ದಾಟೋದಕ್ಕೆ ಕಷ್ಟಪಡ್ತಾರೆ. ಹೆಚ್ಚೇಕೆ ಪ್ರತಿದಿನ ಡಿ ಸಿ ಇರ್ಬೋದು, ಸಿ ಇ ಒ ಇರ್ಬೋದು, ಜನಪ್ರತಿನಿಧಿಗಳು, ಶಾಸಕರು ಇರ್ಬೋದು, ಇದೇ ರಸ್ತೆಯಲ್ಲಿ ಹೋಗಬೇಕು. ಯಾಕಂದ್ರೆ ಮಣಿಪಾಲದಲ್ಲೇ ಒಂದು ಶಕ್ತಿ ಕೇಂದ್ರ ಇರುವಂಥದ್ದು, ಜಿಲ್ಲಾಡಳಿತದ ಕಚೇರಿ ಇರುವಂಥದ್ದು, ಎಂ ಪಿ ಕಚೇರಿ ಇರುವಂಥದ್ದು, ಎಮ್ ಎಲ್ ಎಗಳು, ಎಂ ಪಿಗಳು, ಜಿಲ್ಲಾಧಿಕಾರಿಗಳು ಪ್ರತಿದಿನ ಈ ರಸ್ತೆಯಲ್ಲೇ ಹೋಗ್ತಾರೆ. ಸಮಸ್ಯೆಯನ್ನು ವಿಶೇಷವಾಗಿ ಅವರಿಗೆ ಅರಿವು ಮೂಡಿಸಬೇಕಾದ್ದಿಲ್ಲ. ಇಷ್ಟಾದರೂ ಕೂಡ ಈ ಸಮಸ್ಯೆಗೆ ಪರಿಹಾರ ಸಿಗ್ತಾ ಇಲ್ಲ ಅನ್ನುವಂಥದ್ದು ಒಂದು ದುರಂತವೇ ಸರಿ. ಇದು ಉಡುಪಿಯ ಒಂದು ಐತಿಹಾಸಿಕ ದುರಂತ ಅಂತಲೇ ಹೇಳ್ಬೋದು. ಉಡುಪಿಯಿಂದ ಕ್ಯಾಮ್ರಾಮನ್ ಹರೀಶ್ ಜೊತೆಗೆ ಶಶಿಧರ್ ಮಾಸ್ತಿಬೈಲು, Asianet Suvarna News.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.